ಇಕ್ಕಟ್ಟಿನ ಸ್ಥಿತಿ ವಿಶಾಲವಾದ ಮಾರ್ಗಗಳನ್ನು ತೆರೆಯುತ್ತದೆ ಎಂಬ ಶೀರ್ಷಿಕೆಯ ಮೂಲಕ ಒಂದೊಳ್ಳೆಯ ಸಂದೇಶವನ್ನು ದೇವರಾತ್ಮರು ಇವತ್ತು ನೀಡಲಿದ್ದಾರೆ. ಇವತ್ತಿನ ಈ ಸಂಚಿಕೆಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಈ ಅವಕಾಶಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇತ್ತೀಚಿನ ದಿನಗಳಲ್ಲಿ ಕ್ರೈಸ್ತರು ಇಕ್ಕಟ್ಟು ಬಿಕ್ಕಟ್ಟುಗಳಲ್ಲಿ ಹಾದು ಹೋಗುವಾಗ ಕುಗ್ಗಿ ಹೋಗ್ತಾರೆ, ಸೋತು ಹೋಗ್ತಾರೆ. ಇಂಥ ಪರಿಸ್ಥಿತಿಗಳು ಯಾಕಾದರೂ ದೇವರು ನಮ್ಮ ಜೀವನದಲ್ಲಿ ಅನುಮತಿಸ್ತಾ ಇದ್ದಾರೋ ಅಂತ ಚಿಂತಾಕ್ರಾಂತರಾಗ್ತಾರೆ. ಆದರೆ ಸತ್ಯ ಏನಂತಂದರೆ, ಸತ್ಯವೇದದಲ್ಲೂ ಸಹ ಅನೇಕ ಭಕ್ತರು ಇಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೇ ಹಾದು ಹೋಗಿದ್ದರು. ಹಾಗಾದರೆ ಆ ಭಕ್ತರು ಯಾರಾಗಿದ್ದರು? ಅವರ ಇಕ್ಕಟ್ಟಿನ ಸ್ಥಿತಿ ವಿಶಾಲವಾದ ಮಾರ್ಗಗಳನ್ನು ತಲುಪಲು ಹೇಗೆ ಸಹಾಯಕವಾಯಿತು ಎಂಬುದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಯೋಸೇಫನು. ಯೋಸೇಫನ ದಾಸತ್ವ ಎಂಬ ಇಕ್ಕಟ್ಟು ಸೆರೆಮನೆಯಿಂದ ಅರಮನೆಗೆ ಸೇರಿಸಿತು. ಎರಡನೆಯ ಭಕ್ತನು ದಾವೀದನು. ದಾವೀದನ ತಿರಸ್ಕಾರ ಎಂಬ ಇಕ್ಕಟ್ಟು, ಕಷ್ಟ ವೇದನೆಗಳ ಇಕ್ಕಟ್ಟು, ಶತ್ರುವಿನ ದಾಳಿಯ ಇಕ್ಕಟ್ಟು ಅಡವಿಯಿಂದ ಅರಮನೆಗೆ ದಾವೀದನನ್ನು ಸೇರಿಸಿತು. ಮೂರನೆಯ ಭಕ್ತನು ಈಸಾಕನು. ಈಸಾಕನ ಬರಗಾಲ ಎಂಬ ಇಕ್ಕಟ್ಟು ಬರಗಾಲದಲ್ಲೂ ಸಮೃದ್ಧಿಯಾಗಿ ವಿಸ್ತರಿಸಲ್ಪಡಲು ವಿಶಾಲವಾದ ಮಾರ್ಗಗಳನ್ನು ತೆರೆಯಿತು. ಆದ್ದರಿಂದ ಇವತ್ತಿನ ಈ ಇಕ್ಕಟ್ಟಿನ ಪರಿಸ್ಥಿತಿ ನನ್ನ ನಿಮ್ಮ ಒಳ್ಳೆಯದಕ್ಕೆ ಎಂದು ತಿಳಿಸುತ್ತಾ, ಈ ಇಕ್ಕಟ್ಟಾದ ಸ್ಥಿತಿ ಮುಂದೆ ವಿಶಾಲವಾದ ಮಾರ್ಗಗಳನ್ನು ತೆರೆಯುತ್ತದೆ ಎಂದು ತಿಳಿಸುತ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇನೆ.